AKHADA ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಈಗ ನಾನು ನಂಜಪ್ಪ ನಾನು ನಿಮ್ಮನ್ನು ಕೇಳೋದು, ಇಂಥ ವಿಚಾರಗಳಲ್ಲಿ ಇಂಡಿ ಕೂಟ ಎಲ್ಲ ಒಂಥರ ಒಗ್ಗಟ್ಟಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೀವು ಇಂಡಿ ಕೂಟದಿಂದ ಮೊನ್ನೆ ಆಚೆ ಬಂದಿರಬೇಕು, ನೀವು ನನಗಿರೋ ಮಾಹಿತಿ ಪ್ರಕಾರ ನೀವು ಆಚೆ ಬಂದಿರಬೇಕು. ಈ ಒಂದು ವಿಚಾರದಲ್ಲಿ ಕೂಟದ ಪರವೋ ಕೂಟದ ವಿರುದ್ಧವೋ, ಆಚೆ ಇದ್ರೋ ಒಳಗಡೆ ಇದ್ದಿರೋ, ಈ ರಾಹುಲ್ ಗಾಂಧಿ ಮಾತು ನಿಮಗೆ ಸತ್ಯ ಎನ್ನಿಸಿ ಹೊರಟು ಧುಮುಕ್ತೀರಾ ನೀವು? ನೀವು ಸಂತ್ರಸ್ತರಿದ್ದೀರಿ. ದೆಹಲಿಯಲ್ಲಿ ಒಂದೊಂದೇ ಮನೆಯಲ್ಲಿ ಇಪ್ಪತ್ತೈದು ಜನ ತೋರಿಸಿದ್ರು, ಮೂವತ್ತು ಜನ ತೋರಿಸಿದ್ರು, ಎಷ್ಟೊಂದು ಜನದ ಡೇಟ್ ಆಫ್ ಬರ್ತ್ ಒಂದೇ ಇತ್ತು.
ಹೌದೌದು ಸರ್, ಇದು ಈ ಹಿಂದೆನೂ ಇತ್ತು, ಈಗೂ ಇದೆ.
ಹ್ಞೂ
ಅದನ್ನ ಹಿಂದೆನೂ ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ
ಹ್ಞೂ
ಚುನಾವಣಾ ಆಯೋಗಕ್ಕೂ ದೂರು ನೀಡಿದ್ದೇವೆ, ಜೊತೆಗೆ ಲೋಕಾಯುಕ್ತರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ಹ್ಞೂ ಓಕೆ.
ಯಾವುದೂ ಆ್ಯಕ್ಷನ್ ಆಗಿಲ್ಲ.
ಹ್ಞೂ
ಇನ್ನು ಮುಂದೆ ನಾವು ಇದ್ರ ಇದ್ರ ಬಗ್ಗೆ ಒಂದು ಅಭಿಯಾನ ಮಾಡಿ, ಸಾಕಷ್ಟು ಲೋಪದೋಷಗಳಿದ್ದಾವೆ, ಇಲ್ಲ ಅಂತಲ್ಲ, ಆ ಲೋಪದೋಷಗಳನ್ನು ಸರಿ ಮಾಡಲಿಕ್ಕೆ ನಾವು ಹೋರಾಟವನ್ನು ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ಈಗ ಮೋಹನ್, ಇಡೀ ಒಂದು ವಿಚಾರದಲ್ಲಿ ರಾಜಣ್ಣ ಸೋಮಣ್ಣ ಅವ್ರ ಪರವಾಗಿ ಮಾತಾಡೋದು ನೋಡಿದಾಗ, ರಾಜಣ್ಣ ಮೂರು ಮೂರು ಡಿ ಸಿ ಎಮ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದು ನೋಡಿದಾಗ, ರಾಜಣ್ಣ ಯಾರನ್ನೂ ಕೇರ್ ಮಾಡೋದು ರಾಜಕಾರಣಿ ಅಂತ ಒಂದು ಫೀಲ್ ಕಾಂಗ್ರೆಸ್ನಲ್ಲಿ ಬರಲಿಲ್ಲ. ಏನು ಯಾರೋ ಕೇರ್ ಮಾಡ್ತಾ ಇದ್ದಾರೆ ಇವರು ಅಂಥೇಳಿ ತಾನು ನಡೆದಿದ್ದೇ ಹಾದಿ ಅನ್ನೋ ಥರದ ಒಂದು ರಾಜಕಾರಣಿ ರಾಜಣ್ಣ. ಸೊ ಆ ಕಾರಣಕ್ಕೇ ಈ ಅರ್ಧಚಂದ್ರ ಅವ್ರ ಮೇಲೆ ಪ್ರಯೋಗ ಆಯಿತಾ? ನಾಳೆ ದಿನ ರಾಜಣ್ಣ ಆದರೂ ನಿಮ್ಮ ನಿಮ್ಮನೆ ಬಾಗಿಲು ತಟ್ಟಿದ್ರೆ, ಬಿ ಜೆ ಪಿ ಬಾಗಿಲು ತಟ್ಟಿದ್ರೆ, ಅದರ ಈಗ ಅಶೋಕ್ ಅವರು ಪಾಪ ಬಹಳ ಸಹಾನುಭೂತಿಯಿಂದ
ಇಲ್ಲ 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 ಸಿ ಆ ಥರ ಎಲ್ಲ ಅಲ್ಲ, ಸಹಾನುಭೂತಿ ಇನ್ the sense ನಾನು ಆಗಲೇ ಫಸ್ಟ್ ಬೈಟಲ್ಲಿ ನಾನು ನಿಮ್ಗೆ ಹೇಳಿದ್ನಲ್ಲ, ರಾಜಣ್ಣ ಅವ್ರನ್ನ ನಿಜವಾಗ್ಲೂ ಇವ್ರ ಸಂಪುಟದಿಂದ ಕೈ ಬಿಡಬೇಕು ಅಂದರೆ ಸುಮಾರು ರೀಸನ್ಗಳಿತ್ತು ಹಿಂದೆನೇ.
ಹ್ಞೂ ಓಕೆ ಹ್ಞೂ
ಅವಾಗ ಬಿಟ್ಟಿಲ್ಲ, ಇವಾಗ ಯಾಕೆ ಬಿಟ್ಟರು ಅಂತ ಹೇಳಿದ್ರೆ ಯಾವಾಗ ಅಲ್ಲಲ್ಲ ಫಸ್ಟ್ ತಪ್ಪಿಗೆ ಅಂತಲ್ಲ, ಅವರು ಎರಡು ಎರಡೂವರೆ ವರ್ಷ ಆಯ್ತು ರಮಾಕಾಂತ್ ಈ ಸರ್ಕಾರ ಬಂದು.
ಹ್ಞೂ ಹ್ಞೂ ಫಸ್ಟ್ ತಪ್ಪಿಗೆ ಯಾರು ಹೊಡೆದು ಬಿಡಲ್ಲ ಮೋಹನ್. ನೋ ಓಕೆ ಹ್ಞೂ
ಸೊ ಇವ್ರದ್ದು ಆಂತರಿಕ ಕಚ್ಚಾಟ ನಿಮಗೆ ಡೇ ಒನ್ ಇಂದನೂ ಇದೆ, ಇವತ್ತಿಗೂ ಮುಗ್ದಿಲ್ಲ ಅದು.
ಹ್ಞೂ ಹ್ಞೂ
ಡಿ ಕೆ ಶಿವಕುಮಾರೇ ಹೇಳಿದ್ರು ಅಗ್ರಿಮೆಂಟ್ ಆಗಿದೆ ಅಂತ, ಸಿದ್ದರಾಮಯ್ಯನವ್ರು ಏನೂ ಆಗಿಲ್ಲ ಅಂತ ಹೇಳೋದು, ಅವ್ರ ಕಡೆ ಇವ್ರ ಮೇಲೆ ಟಾಂಗ್ ಕೊಡೋದು, ಇವ್ರ ಕಡೆ ಇವ್ರು ನಡೀತಾನೆ ಇದು ಸತತವಾಗಿದ್ದು.
ಹ್ಞೂ ಓಕೆ ಹ್ಞೂ
ಅವ್ರು ಬಹಿರಂಗವಾಗಿ ಹೇಳಿಕೆ ನೀಡಿಲ್ಲ ಅಂದ್ರೂ ಇವ್ರು ಕೊಡೋದು, ಇದೆಲ್ಲ ನಡೀತಾನೆ ಇತ್ತು ಆಯ್ತಲ್ಲ.
ಹ್ಞೂ
ಇವ್ರು ಮಾಡೋದಕ್ಕೆ ಸುಮಾರು ಹಿಂದೆಗಳ ಅವಕಾಶ ಇತ್ತು, ಮಾಡಲಿಲ್ಲ.
ಹ್ಞೂ
ಬಟ್ ಇಂಥ ಸಮಯದಲ್ಲಿ ಏನಕ್ಕೆ ಮಾಡ್ತಾ ಇರೋದು, ಇನ್ನು ಟ್ವೆಂಟಿ ಫೋರ್ ಅವರ್ಸ್ ಆಗಿಲ್ಲ ಅವ್ರು ಹೇಳಿಕೆ ಕೊಟ್ಬಿಟ್ಟು.
ಓಕೆ
ಏನಕ್ಕೆ ಅಂತ ಹೇಳಿದ್ರೆ, ಸಿ ನಾನು ಆಗ್ಲೇ ಹೇಳ್ದಂಗೆ ಯಾವಾಗ ಈ ರಾಹುಲ್ ಗಾಂಧಿ ಸುಳ್ಳು ಹೇಳ್ಕೊಂಡು ಅದು ಮಹದೇವಪುರದಲ್ಲಿ ನಡೆದಂಥ ವಿಚಾರದಲ್ಲಿ ಅರವಿಂದ್ ಲಿಂಬಾವಳಿ ಅವರು ಒಂದೊಂದು ಅಲಿಗೇಷನ್ ಆನ್ಸರ್ ಕೊಟ್ಟರು.
ಹ್ಞೂ ಹ್ಞೂ
ಅವ್ರು ಕಾಂಗ್ರೆಸ್ ವಕ್ತಾರ ಹೇಳ್ತಾರೆ ಒಂದು ಮನೆಯಲ್ಲಿ ಎಂಬತ್ತು ಓಟ್ ಇತ್ತು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಚೆಕ್ ಮಾಡಿದಾಗ ಅಲ್ಲಿ ಇದ್ದಂಥ ಒಂದು ಹೌಸ್ ಕೀಪಿಂಗ್ ಸ್ಟಾಫ್ಗಳು ಅಡ್ರೆಸ್ ಪ್ರೂಫ್ಗೋಸ್ಕರ ಒಂದು ಅಗ್ರಿಮೆಂಟ್ ಮಾಡ್ಕೊಂಡು ಇದ್ದಿದ್ದಲ್ಲಿ ಅವರೆಲ್ಲ ಬಂದು ಬಿಟ್ಟು ಹೋಗಿ ಹೆಸರನ್ನ ತೆಗ್ಸೇ ಇಲ್ಲ.
ಹ್ಞೂ
ಅವರು ವೋಟ್ ಮಾಡಿರೋರ ಎಂಬತ್ತು ಜನದಲ್ಲಿ ಬರೀ ಆರೇ ಜನ.
ಹ್ಞೂ
ಆ ಆರು ಜನನು ಬಿಜೆಪಿಗೆ ವೋಟ್ ಮಾಡಿದ್ರಂತನೂ ಗೊತ್ತಿಲ್ಲ, ಯಾರಿಗೆ ಬೇಕಾದ್ರೂ ಮಾಡಿರ್ಬೋದು ಆಯ್ತಲ್ಲ.
ಓಕೆ.
ಈ ತರ ಒಂದು ಬ್ಲಂಡರ್ನ ರಾಹುಲ್ ಗಾಂಧಿ ಮಾಡಿದ್ರು. ಆಮೇಲೆ ಇನ್ನೊಂದು ನಾಲ್ಕು ಜನ ಫೇಕ್ ವೋಟರ್ಸ್ ಅಂತ ಫೋಟೋ ಸಮೇತ ತೋರಿಸ್ಬಿಟ್ರು.
ಇವಾಗ ಬಿಹಾರ್ ಬಿಹಾರದೊಂದು ಕ್ವಶನ್ ಕೇಳ್ಬಿಡ್ತೀನಿ. ನೀವು ಹೇಳ್ತಾ ಇದ್ರಿ ಒಂದು ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಓಟ್ ಆಗಿರಬಹುದು, ಇನ್ನು ಅರವತ್ತು ಜನ ಬಂದು ಓಟೇ ಹಾಕಿಲ್ಲ ಅಂತೇಳಿ.
ಅಲ್ಲ ಒಂದ್ ನಿಮಿಷ,
ಹಾಗಿದ್ದಾಗ ಎಲೆಕ್ಷನ್ ಕಮಿಷನ್ನು ಓಟ್ ಹಾಕ್ತಿರೋ ಹಂಗೆ ಲಿಸ್ಟಲ್ಲಿ ಇಟ್ಕೊಂಡು ಅವರೆಲ್ರಿಗೂ ಮನೆಗೂ ಹಾಗಾದ್ರೆ ಚೀಟಿ ವಿತರಿಸಿತ್ತ ಅವ್ರದ್ದು?
ಅಲ್ಲ ಅದನ್ನೇ ತಾನೇ ಇವ್ರು ಮಾಡ್ತಾ ಇರೋದು ರಿವಿಷನ್, ಅದನ್ನೇ ತಾನೇ ಮಾಡ್ತಿರೋದು ಅವರು.
ಹ್ಞೂ okay.
ಅದನ್ನ ನೋಡಿದ್ಮೇಲೆ C ನಿಮ್ಗೆ ಎಲೆ ಅಲ್ಲ ನಾನು ಹೇಳೋದು ಅಲ್ಲ, ಲೋಕಸಭೆಯಲ್ಲೂ ಅಷ್ಟೇ ತಾನೇ ಆಗಿದ್ದು ಪರ್ಸೆಂಟೇಜು ಬ್ಯಾಲೆನ್ಸ್ ಅಲ್ಲ, ಪರ್ಸೆಂಟೇಜ್ ಮ್ಯಾಟರ್ಸ್ ರಮಾಕಾಂತ್.
But Lok Sabha it was okay, it was okay for Lok Sabha. Percentage ಬೇರೆ. ಹಂಗಾದ್ರೆ ಅವ್ರು ನಲ್ವತ್ತು ಜನ ಬಂದು ಓಟ್ ಮಾಡಿಬಿಟ್ರೆ ನಲ್ವತ್ತು ಜನದ ಲಿಸ್ಟಲ್ಲಿ ಕರೆಕ್ಟಾಗಿತ್ತು ಅಂತ ನೀವು ಅದನ್ನು ನೀವು ಮೊಹರ್ ಹೊತ್ತಾ ಇದ್ರ ಅದಕ್ಕೆ?
ಅಲ್ಲ ಸಿ ಯಾರು ಗೊತ್ತು, ಕರೆಕ್ಟ್ ಆಗಿರೋರೇ ಬಂದು ವೋಟ್ ಮಾಡಿರ್ಬೋದು, ಕರೆಕ್ಟ್ ಅಲ್ವಾ?
ಓಕೆ ಓಕೆ ಹ್ಞೂ election commission is okay, election commission is okay okay
ಸಿ ನಿಮ್ಗೆ ಅದು ವೋಟಿಂಗ್ ಅಲ್ಲಿ ನಿಮ್ಗೆ ಇಂಥ ಪಕ್ಷಕ್ಕೆ ಹಾಕಿದ್ದಾರೆ ಅಂತ ಅಲ್ಲ, ಅವ್ರ ಕೆಲಸ ಅವ್ರು ಮಾಡ್ತೀಯಾರಪ್ಪ. ನಾವಂತೂ ಇವ್ರ ಥರ ಬ್ಲೇಮ್ ಮಾಡೋ ಅಂತ ಕೆಲಸ ಮಾಡೋದಿಲ್ಲ.
ಹ್ಞೂ
ನಾವು ಸೋಲು ಗೆಲುವು ಎರಡನ್ನೂ ಕರೆಕ್ಟಾಗಿ ತಗೊಂಡಿದ್ದೀವಿ. ನಾವು ಯಾವ ಥರ ಬ್ಲೇಮ್ ಮಾಡಿದ್ದೀವಿ ಇದುವರೆಗೂ ಮಾಡಿಲ್ಲ ನಾವು, ಆಯ್ತಾ?
ಓಕೆ ಹ್ಞೂ ಹ್ಞೂ
ಒಂದು ರಾಜಕೀಯ ಪಕ್ಷವಾಗಿ ನಾವೇನು ಕೆಲಸ ಮಾಡಬೇಕು ಅದನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ.
ತಿರ್ಗಾ ಆಮೇಲೆ ಲಿಂಬಾವಳಿ ವಿಚಾರದಲ್ಲಿ ಮತ್ತೆ ಇನ್ನೊಂದು ಹೇಳ್ತೀನಿ ನಾನು.
ಹ್ಞೂ
ಅವರು ರಾಹುಲ್ ಗಾಂಧಿ ಅವರು ನಾಲ್ಕು ಜನದ ಫೋಟೋ ಹಾಕ್ಬಿಟ್ಟು ನೋಡಿ ಫೇಕ್ ವೋಟರ್ಸ್ ಅಂತ ಹೇಳಿದ್ರು.
ಓಕೆ
ಆ ನಾಲ್ಕು ಜನ ವೋಟರ್ ಐಡಿ ಇಟ್ಕೊಂಡ್ಬಿಟ್ಟು ಫೋಟೋ ತೆಗೆದ್ಬಿಟ್ಟು ಹಾಕಿಯಾರ ಈಗ ನೋಡಿ ನಾವು ಫೇಕ್ ವೋಟರ್ಸ್ ಅಲ್ಲಿ ನಾವು ಎಂಟೈರ್ ಫ್ಯಾಮಿಲಿ ಇದೀವಿ ಅಂತ ಹೇಳಿ.
ಹ್ಞೂ ಓಕೆ
ಸೊ ಈ ತರ ರಾಹುಲ್ ಗಾಂಧಿ ಓಪನ್ ಆಗಿ ತಾನಾಗ್ ತಾನೇ ಎಕ್ಸ್ಪೋಸ್ ಆದಾಗ ರಾಜಣ್ಣ ನನ್ನ ಪ್ರಕಾರ ಪಿ ಪಿ ಟಿ ನೋಡ್ಕೊಂಡು ನಗ್ತಾ ಇದ್ರು ಅನ್ಸುತ್ತೆ.
ಹ್ಞೂ ಓಕೆ ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ನಗ್ತಾ ಇರ್ತಾರೆ ಅವರು, ಏನಪ್ಪ ಈ ಮನುಷ್ಯ ಅಷ್ಟು ಗೊತ್ತಾಗಲ್ವ ಕುತ್ಕೊಂಡು ಹಿಂಗೆಲ್ಲ ಸಿಲಿ ಸಿಲಿಯಾಗಿ ಮಾಡ್ತಾನೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಸ್ಪಾಂಟೇನಿಯಸ್ ಆಗಿ ಬಂದಿರೋದು ಅದು.
ಹ್ಞೂ ಹ್ಞೂ ಇಲ್ಲ, ಅದು ಉಡಾಫೆ ಮಾತಾ ಉಡಾಫೆ ಮಾತಾ ಇದ್ರ ಪರಿಣಾಮ ಏನಾಗುತ್ತೆ ಅಂತ ಗೊತ್ತಿದ್ದು ರಾಜಣ್ಣ ಹೇಳಿರೋ ಮಾತಾ ಅದು.
because reality ನೋಡಿ, ಕಾಂಗ್ರೆಸ್ ಅವ್ರ ಹತ್ರ ಇವತ್ತಿನವರೆಗೂ ಉತ್ತರ ಇಲ್ಲ. ಯಾವುದು ಅಲ್ಲ, ರಾಜಣ್ಣ ಅವರು ಬಹುಶಃ ನಾ ಅಲ್ಲ ಉಡಾಫೆ ಮಾತಂತಲ್ಲ, ಸತ್ಯ ಹೇಳಿರೋದು ಅವರು.
ಅದು ರಾಜಣ್ಣ ಅವ್ರ ಕಮೆಂಟ್, ಪಾಸಿಂಗ್ ಕಮೆಂಟ್ ಅದು ಉಡಾಫೆ ಮಾತು, ಉಡಾಫೆ. Okay fine
but ಆ ಸತ್ಯನ Rahul Gandhi ಮೇಲೆ ಹೇಳಿದಾಗ ಈ ರೀತಿ ಪರಿಣಾಮ ಆಗುತ್ತೆ ಅಂತ ನಿಜವಾಗ್ಲೂ ಅವ್ರಿಗೆ ಗೊತ್ತಿರುತ್ತೆ ಅಂತ ನಾನಂತೂ ಅನ್ಕೊಂಡಿರಲ್ಲ, ಆಯ್ತಲ್ಲ.
okay fine
because ಯಾರ ಮೇಲೆ ಮಾತಾಡಿದಾಗ ಏನು ಕ್ರಮ ಕೈಗೊಳ್ಳಿಲ್ಲ ಅವರು.
okay
so ಯಾವಾಗ ಅವ್ರು ಎಕ್ಸ್ಪೋಸ್ ಮಾಡಿದ್ರು ಲಿಂಬಾವಳಿ ಅವರು ಪ್ರತಿಯೊಂದೂ ರಾಜಣ್ಣ ಗೊತ್ತಾಗಿರುತ್ತೆ ಹೌದು, ನೋಡಪ್ಪ ಇದನ್ನೇ ಗೊತ್ತಾಗಿಲ್ಲ ಅವ್ರಿಗೆ ಅಂತ ಹೇಳ್ಬಿಟ್ಟು.
ಹ್ಞೂ okay
ಇವಳ ಥಾಟ್ ಹೌದಪ್ಪ ಈ ಮನುಷ್ಯಂಗೆ ಏನು ಮೆಚುರಿಟಿ ಇಲ್ಲ, ಏನೇನೋ ಬಂದು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು.
fine fine fine
because ಹೇಳಿ ಅವ್ರು ಹೇಳಿದ್ ಕರೆಕ್ಟ್, ಏನ್ ತಪ್ಪು ಹೇಳಿದಾರೆ ರಮಕ್ಕ? ನಾನು ಆಗ್ಲೇ ಹೇಳ್ದಂಗೆ ಬೆಂಗಳೂರು ಅಂತ ಬಂದಾಗ ಎಲೆಕ್ಟ್ರಲ್ ಆಫೀಸರು ನಿಮಗೆ B B M P commissioner ಇರ್ತಾರೆ, ನಿಮಗೆ ಗ್ರಾಮಾಂತರದಲ್ಲಿ ಡಿ ಸಿಗಳು ಇರ್ತಾರೆ, ಎಲ್ಲ ಕರ್ನಾಟಕ ಸರ್ಕಾರ ಕೆಳಗಡೆ ಇರ್ಬೇಕಾರೆ ಕಾಂಗ್ರೆಸ್ನವ್ರು ಗೆದ್ದಾಗ ಇ ವಿ ಎಂ ಸರಿ ಇದೆ, ಚುನಾವಣಾ ಆಯೋಗ ಸರಿ ಇದೆ ಅಂತ ಹೇಳೋದು, ಸೋತಾಗ ಇದು ಮಾಡೋದು
ಹ್ಞೂ ಹ್ಞೂ ಬಟ್ ಹಿಂದೆ ನಿಮ್ಮ ಸರ್ಕಾರ ಇತ್ತಲ್ರಿ, ಹಿಂದೆ ನಿಮ್ಮ
ಹಂಗಾರೆ ಯತ್ನಾಳ್ ಅವ್ರು ಹೇಳಿದ್ದು ಸರಿನಾ?
ಯಾವ್ದು ಅಲ್ಲ.
ಸರ್ಕಾರ ಇತ್ತಲ್ಲ, ಹಿಂದೆ ನಿಮ್ಮ ಸರ್ಕಾರ.
ಎರಡ್ ಸಾವಿರದ ಇಪ್ಪತ್ತ್ ಮೂರು ನಾನು ಹೇಳ್ತಾ ಇರೋದು, ತಿರ್ಗಾ ಬೈ ಎಲೆಕ್ಷನ್ ನಾನು ಹೇಳ್ತಾ ಇರೋದು.
Okay fine. ಹ್ಞೂ okay ಹ್ಞೂ fine fine thank you thank you thank you thank you thank you Mohan, thank you Nanjappa Kalegowdra.
ಇವರೇ ಗೆದ್ಕೊಂಬರ್ತಾರಲ್ವಾ, ಗೆದ್ಕೊಂಬಂದಾಗ ಇವ್ರಿಗೆ ಏನೂ ಇರಲ್ಲ ಸಮಸ್ಯೆ, ಸೋತಾಗ ಬಂದ್ಬಿಡುತ್ತೆ ಅಷ್ಟೇ.
ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ದೀರಿ. ರಾಜಣ್ಣ ಅವರು ಒಂದು ಪಾರ್ಟಿಯಿಂದ ಕ್ರಮ ತೆಗೆದುಕೊಂಡಿದ್ದಾರೆ, ಅವ್ರ ಮೇಲೆ ಮಿನಿಸ್ಟರ್ಗಿರಿಗೆ ರಾಜೀನಾಮೆ ಕೊಡಿ ಅಂತ ಅವರು ಕೇಳಲಾಗಿದೆ, ಅವ್ರು ಆಚೆ ಬಂದಿದ್ದಾರೆ. ಒಂದು ಹಂತಕ್ಕೆ ಅದು ಮಿನಿಸ್ಟರ್ಗಿರಿಯಿಂದ ಅವ್ರನ್ನ ಆಚೆ ಹಾಕದಂತೆಯೇ ಲೆಕ್ಕ, ಅವ್ರು ರಾಜೀನಾಮೆ ಕೊಟ್ಟು ಆಚೆ ಬಂದರು ಅಂತಲ್ಲ. ಇದು ರಾಜಣ್ಣ ಅವ್ರಿಗೆ ಪಾಠನ ಅಥವಾ ರಾಜಣ್ಣ ಅವರ ವಿಷಯ ಕಾಂಗ್ರೆಸ್ಗೆ ಒಂದು ಪಾಠನ?